ಏನೇ ಸಮಸ್ಯೆಗಳಿದಾವೆ?
ಸಮಸ್ಯೆ ಎಲ್ಲ ಜನರಿಗೂ ಒಳ್ಳೇದು ಮಾಡ್ಬೇಕಷ್ಟೇ.
ಒಳ್ಳೇದು ನೋಡ್ಬೇಕಷ್ಟೇ.
ಪ್ರತಿಯೊಂದು ಜನರಿಗೂ, ಆ ವರ್ಗ ಈ ವರ್ಗ ಅಲ್ಲ, ಪ್ರತಿಯೊಂದು ವರ್ಗದವರಿಗೂ ಹೆಲ್ಪ್ ಮಾಡ್ಬೇಕು ಗೌರ್ಮೆಂಟ್.
ಸರ್, ಈ ಎಲೆಕ್ಷನ್ ಯಾರು ಸಪೋರ್ಟ್ ಮಾಡ್ತೀರಾ?
ನಮ್ಮದು ಯಾವಾಗಿದ್ರು ಕಾಂಗ್ರೆಸ್ ಪಕ್ಷ.
ಯಾಕೆ ಸರ್ ಕಾಂಗ್ರೆಸ್ಗೆ ಯಾಕೆ?
ನಾವು ಮತ ಬಂದಾಗಿಂದು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದವರು, ಮುಂದೂ ಕಾಂಗ್ರೆಸ್.
ಮುಂಚೆಯಿಂದ ಕಾಂಗ್ರೆಸ್ ಪಕ್ಷ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮಾಡಬೇಕು ಅಂತ?
ಅದು ನಮ್ಮ ಒಂದು
ಅಲ್ಲ, ಡೆವಲಪ್ಮೆಂಟ್ ಆಗಿದೆಯಾ ಇಲ್ಲ ಅಂತ.
ಆಗಿದೆ ಹಾಗೆ ಸ್ವಲ್ಪ ಜನರಿಗೆ ಹೆಲ್ಪ್ ಆಗ್ತಾ ಇದೆ.
ಅಲ್ಲ, ಕಾಂಗ್ರೆಸ್ ಅಂತ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ ಇವಾಗ.
ಮತ್ತು ಏನು ಸರ?
ಅಂಜಲಿ ನಿಂಬಾಳ್ಕರ್ ಅಂತ ಬಿಟ್ಟು ಕಾಂಗ್ರೆಸ್ ಕಡೆಯಿಂದ MP candidate, ಅವ್ರು ಸಪೋರ್ಟ್ ಮಾಡ್ತೀರಾ?
ಹೌದಾ? ಹಾಂ, ಅವರು ಒಳ್ಳೆಯವರೇ ವ್ಯಕ್ತಿ. ಇಲ್ಲ, ಮುಂದೆ ಹೆಲ್ಪ್ ಮಾಡ್ಬೋದು ಜನರಿಗೆ ಅಂಬುದು, ಬಡವರಿಗೆ, ರೈತರಿಗೆ ಒಳ್ಳೇದು ಮಾಡ್ಲಂಬುದೇ ನಮ್ಮ ಉದ್ದೇಶ.
ನಿಮ್ಮ ಉದ್ದೇಶ ಅದಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಾ?
ಹಾಂ, ಹೌದು, ಯಾವಾಗಲೂ ಕಾಂಗ್ರೆಸ್ದೇ ಸಪೋರ್ಟ್ ಮಾಡ್ತಾ ಬಂದದ್ದು ರೈತರಿಗೆ, ಮುಂದೂ ಮಾಡ್ಬೇಕೆಂಬುದು ನಮ್ಮ ಅನಿಸಿಕೆ.
ಮೂಲಸೌಕರ್ಯ ಅಭಿವೃದ್ಧಿ ಮೇನ್ ಬೇಕಂದರೆ ಒಂದು ಮನುಷ್ಯನಿಗೆ ಬೇಕಾದ ಹಾಸ್ಪಿಟ್ಲು. ನಾವು ಮಲ್ಟಿ ಸ್ಪೆಷಲಿಸ್ಟ್ ಎಲ್ಲಾದರೂ ಅಟ್ಲೀಸ್ಟು ಒಂದು ಜೀವ ಹೋಗೋ ಸಮಯದಲ್ಲಿ ಒಂದು ಅಟ್ಲೀಸ್ಟು ಇದು ಎಮರ್ಜೆನ್ಸಿ ಕೇರ್ ಇರುತ್ತಲ್ಲ, ಅದಾದರೂ ಆಗ್ಬೇಕು ನಮ್ಮ ಆಸೆ.
ಹೌದು
ಒಂದೇ ಸಲ ನಾವು ಆಗ್ಬೇಕಂತ ಹೇಳೋದಿಲ್ಲ. ಈಗ 30 ವರ್ಷದಲ್ಲಿ ನಮಗೆ BJP, ನಾವು BJP ಬಗ್ಗೆ ಅಭಿಮಾನ ಇದೆ, ನಾವು ಮೂಲ BJP ಕೆರೆಯ ಇಲ್ಲ ಅಂತಲ್ಲ. ಆದರೂ ಅಭಿವೃದ್ಧಿ ವಿಷಯದಲ್ಲಿ ಜೀರೋ ಅಂತ ಹೇಳ್ತೇನೆ 30 ವರ್ಷದಿಂದ. ಅದಕ್ಕೆ ಇನ್ನು ಬರುವ ಅಭ್ಯರ್ಥಿಗಳು ಕಾಗೇರಿ ಸರ್ ಇರ್ಬೋದು, ಯಾರೇ ನಮ್ಮ BJPಯಿಂದ ಅವ್ರು MP ಆದರೂ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳಲ್ಲಿ ರಸ್ತೆ ಇರ್ಬೋದು, ಅವೆಲ್ಲ ಅಭಿವೃದ್ಧಿ ಕಾಣಬೇಕಂತ ಬಯಸ್ತಿದ್ದೇವೆ.
ಸರ್, ಕಾಗೇರಿ ಕೂಡ ಇದಕ್ಕೂ ಮುಂಚೆ 3 ಬಾರಿ MLA ಆಗಿದ್ದರು ಕ್ಷೇತ್ರದಲ್ಲಿ, ಸ್ಪೀಕರ್ ಕೂಡ ಆಗಿದ್ದರು.
ಹೌದು ಹೌದು, ಅವ್ರ ಬಗ್ಗೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ನಮಗೆ, ಕೊಟ್ಟಿದ್ದಾರೆ.
ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಕೊಟ್ಟಿದ್ದಾರೆ
ಮತ್ತೊಂದು ಸ್ಪೀಕರ್ ಆಗು ಒಳ್ಳೆ ಹೆಸರು ಗಳಿಸಿದಂಥ ವ್ಯಕ್ತಿ ಅವರು. ನಮ್ಮ ಆಸೆ ಅಂದರೆ ಮುಂದಿನ MP ಆಗಿ ಆಯ್ಕೆ ಬಂದಮೇಲೆ ನಮ್ಗೆ ಮೂಲಭೂತವಾಗಿ ಏನು ಬೇಕಾದ ಜಲ, ನೀರು, ಆಸ್ಪತ್ರೆ ಅದರಲ್ಲಿ ಸುಧಾರಣೆ ಅಂತ ಬಯಸ್ತೇವೆ ನಾವು.
ಸರ್. ಕಾಂಗ್ರೆಸ್ MP candidate ಇವಾಗ ಅಂಜಲಿ ನಿಂಬಾಳ್ಕರ್ ಅಂತ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಅವ್ರ ಬಗ್ಗೆ ಹೇಳಕ್ಕೆ ನಮ್ಗೆ ನಮ್ಮವ್ರು ಅನ್ಸೋದಿಲ್ಲ. ಕಾರಣ ಏನಿದೆ, ಅವರು ಆ ಕಡೆ ದೂರದ ಖಾನಾಪುರದವರು. ಈ ಕಿತ್ತೂರು ಖಾನಾಪುರ ಕ್ಷೇತ್ರದಲ್ಲಿ ಅವರು ವ್ಯಾಪ್ತಿಗೆ ಬರ್ತಾ ಇದ್ರು. ಬಾಕಿ ಕನ್ಸಿಡರ್ ಮಾಡಿದ್ರೆ ನಮ್ಮ ಸಿದ್ದಾಪುರ, ಸಿರ್ಸಿ, ಅಂಕೋಲ, ಮುಂಡಗೋಡ ಇವಕ್ಕೆಲ್ಲ ನೋಡ್ರೆ ನಮ್ಮ ಅಭ್ಯರ್ಥಿ ಕಾಗೇರಿಯನ್ನು ಸೂಕ್ತ ಅಂತ ನನ್ನ ಅನಿಸಿಕೆ.
ಹಾಂ, ಕಾಗೇರಿ ಬಂದರೆ ಒಳ್ಳೆದಾಗುತ್ತೆ ಅಂತ.
ಒಳ್ಳೇದಾಗ್ತಂದೆ ಒಳ್ಳೇದಾಗ್ತ ಅಂತ ಹೇಳಲಿಕ್ಕಾಗೋದಿಲ್ಲ. ಅವರು ಆಡಳಿತ ಹೇಗೆ ಕೊಡ್ತಾರೆ ಅದ್ರ ಮೇಲೆ. ಈಗ ಹಿಂದಿನ ಅವರು ಇವರು ಯಾರು ಸ್ಪೀಕರ್ ಆಗಿ ಒಳ್ಳೆ ಆಡಳಿತ ಇದು ಮಾಡಿದ್ದಾರೆ, ಒಂದು ಹೆಸರು ಗಳಿಸಿದ್ದಾರೆ, ಒಳ್ಳೆ ಉತ್ತಮ ಸ್ಪೀಕರ್ ಅಂತ ಹೇಳಿ.
ಅನಂತ್ ಕುಮಾರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅನಂತಕುಮಾರ್ ಬಗ್ಗೆ ವೈಯಕ್ತಿಕವಾಗಿ ಹೇಳೋದು ನನಗೇನು ದ್ವೇಷವಿಲ್ಲ. ಆದರೆ ಒಳ್ಳೆ ಅವ್ರು ಏನು ಮಾತು ಇನ್ನು ಹಿಂದಿನ ಹೋರಾಟ ಮಾಡೋದು ಈದ್ಗಾ ಮೈದಾನದಲ್ಲಿ ಇರ್ಬೋದು, ಹಿಂದುತ್ವ ಹೋರಾಟ, ಅದಕ್ಕೊಂದು ನನಗೆ ಹ್ಯಾಟ್ಸ್ ಆಫ್. ಆದರೆ ಅಭಿವೃದ್ಧಿ ವಿಷಯದಲ್ಲಿ ಅವ್ರು ಯಾವ ಇನಿಷಿಯೇಟಿವ್ ತಗೊಳ್ಬೇಕಾದ್ರೆ ಅದನ್ನು ತಗೊಂಡಿಲ್ಲ ಅಂತ ಮಾಡಿಲ್ಲ ಆಗಿದ್ರೆ ಅಂತ ಹೇಳೋದು ಅದ್ರ ಬಗ್ಗೆ ನನಗೆ ಬೇಸರ ಇದೆ.
ಪಾಲು ಹೆಂಗೆ? ಪಾಲು ಅಂದ್ರೆ ಏನು?
ಹಾಂ, ಇದು ಒಂದು ಹೊಟ್ಟೆ.
ಒಂದು ಮೊಟ್ಟೆ ಎಷ್ಟು ಬರ್ತವೆ?
ಹಾಂ, 40.
40. ಸರಿ, ತಗೊಂತೀನಿ. ಆಮೇಲೆ ಈ ಎಲೆಕ್ಷನ್ ಯಾರು ಕೊಟ್ಟು ಮಾಡ್ತೀರಾ?
ನಾವು ನಮ್ಮ ಮನ್ಸಿಗೆ ಯಾರು ಇಷ್ಟ ಆಯ್ತು ನೋಡು ಅವರೇ ಹಾಕೋದು.
ಹಾಂ, ಅವ್ರಿಗೆ ಹಾಕೋದು. ಅಲ್ಲ, ಕಾಂಗ್ರೆಸ್ಗೆ ಏನು ಅಮೌಂಟ್ ಎಲ್ಲ ಬರ್ತಾ ಇದೆಯಾ?
ಹೌದು,
2000 ಅಮೌಂಟು, ಬಸ್ಸಲ್ಲಿ ಫ್ರೀ ಅದೆಲ್ಲ ಬರ್ತಾ ಇದೆಯಾ? ಕರೆಂಟ್ ಫ್ರೀ ಎಲ್ಲ ಇದೆಯಾ?
ಕರೆಂಟ್ ಬಿಲ್ ಫ್ರೀ ಇಲ್ಲ ನಮಗೆ.
ಕರೆಂಟ್ ಫ್ರೀ ಇಲ್ಲ. ಅಕ್ಕಿದೆಲ್ಲ ಅಮೌಂಟ್ ಬರ್ತಾ ಇದೆಯಾ? ಹೋಗ್ಲಿ.
4 4 ಇದು ಲೀಟ್ರು.
ಅಲ್ಲ, ಅಕ್ಕಿದೆಲ್ಲ ಅಮೌಂಟ್ ಬರ್ತಾ ಇದೆಯಾ? ಎಲ್ಲ ಬರ್ತಾ ಉಂಟು. ಆದ್ರೂ ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಹಾಂ,
ಯಾರಿಗೆ ಸಪೋರ್ಟ್ ಮಾಡ್ತೀರಾ ಎಲೆಕ್ಷನಲ್ಲಿ? ಯಾರು ಓಟ್ ಹಾಕ್ತೀರಾ, ಮತ ಹಾಕ್ತೀರಾ?
ಮತ್ತು ಚಿನ್ನ ಸಹ ತುಟ್ಟಿ ಮಾಡಿರಲ್ಲ.
ಯಾವುದು?
ಚಿನ್ನ.
ಚಿನ್ನ?
ಹಾಂ, 70,000 ಮಾಡಿಯ ಮೋದಿ, ಅದಕ್ಕೆ ಎಲ್ಲ ಹೊಸ್ದಾಗಿ ಹಾಕ್ತೀರಿ ಈಗ.
ಹಾಂ, ಹಸ್ತ ಕತ್ತೀರಿ.
ಹಾಂ
ಹಸ್ತ ಬಂದರೆ ಯೂಸ್ ಆಗುತ್ತೆ ನಿಮಗೆಲ್ಲಾನು, ಡೆವಲಪ್ಮೆಂಟ್ ಆಗುತ್ತೆ.
ಹಾಂ, ಹೌದು.
ಸರ್, ಸೆಂಟ್ರಲ್ಲಿ PM ಕರೆಕ್ಟಾಗಿ ಕೂತ್ರು ಕೂಡ ಲೋಕಲಲ್ಲಿ ಯಾರೋ ಅಭ್ಯರ್ಥಿ ಕರೆಕ್ಟಾಗಿರ್ಬೇಕಲ್ವಾ?
ಹೌದು, ಲೋಕಲ್ದಲ್ಲಿ ಅಭ್ಯರ್ಥಿ ಅಂದರು ಇದ್ದಾರೆ, ಅವರು ಒಂದು ಒಂದು ಆಡಳಿತ ಮಾಡಿದ್ದಾರೆ. ಆದರೆ ಕೆಲವೊಂದು ಸ್ವಲ್ಪ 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 ಕಾಮಗಾರಿ ಅರ್ಧ ಸ್ಥಿತಿಯಲ್ಲಿ ನಿಲ್ಲಿಸೋದು, ಮತ್ತು ನಾವೇನಾದರೂ ಕೇಳೋಕ್ಕೋದ್ರೆ ಅದು ಹಾಗೆ ಇದು ಹೀಗೆ ಒಂದೊಂದೊಂದು ಕಾರಣ ಕೊಡೋದು. ನಮಗೆ ಯಾವುದೇ ರೀತಿಯಾಗಿ ಯಾವುದೇ ಪಕ್ಷ ಬರಲಿ, ಯಾವುದೇ ಇದು ನಮಗೆ ಬೇಕಾದ ಕಾರಣ ಇಲ್ಲ, ನಮಗೆ ಬೇಕಾದದ್ದು ಒಳ್ಳೆ ಅಭಿವೃದ್ಧಿ ಕೆಲಸ ಅಷ್ಟೇ.
ಸರ್, ಈಗಿನ MP candidate Kageri ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಾಗೇರಿ ಬಗ್ಗೆ ನಮ್ಮದು ಕ್ಷೇತ್ರದಲ್ಲಿ MLA ಆಗಿ 3 ಸಾರಿ ಆಯ್ಕೆಯಾಗಿದ್ದರು ಕಾರವಾರ ಅಂಕೋಲ ಕ್ಷೇತ್ರಕ್ಕೆ.
ಸ್ಪೀಕರ್ ಕೂಡ ಆಗಿದ್ದವರು ಅವರು.
ಸ್ಪೀಕರ್ ಕೂಡ ಆಗಿದ್ದರು. ಆವಾಗ ನಾವು ಸ್ವಲ್ಪ ಏಜಿನಲ್ಲಿ ಸ್ವಲ್ಪ ಚಿಕ್ಕವರಿದ್ದೇವೆ. ಈಗ ನಮ್ಮದು ಒಂದು ಅನಿಸಿಕೆ ಪ್ರಕಾರ ಒಂದು ಒಳ್ಳೆ ಕ್ಯಾಂಡಿಡೇಟು ಅವರು ಮುಂದೆ MP ಆಗಲಿಕ್ಕೆ ಒಂದು ಅಭಿವೃದ್ಧಿ ಮಾಡಬೇಕನ್ನೋದು ಒಂದೇ ಆಶಯ ವಿನಃ ಅಭಿವೃದ್ಧಿ ಆಗಬೇಕು ಅವರಿಂದ.
ಸರ್, ನೀವು ಯಾಕೆ ಸಪೋರ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಕಾಗೇರಿ ಅವರು ನಮಗೆ ಮೂಲತಃ BJPನೇ ಸರ್.
BJPನ ಯಾಕೆ ಬೇಕು ಅಂತ ಸರ್?
BJP ಅಂದರೆ ನಮಗೆ ಮೂಲತಃ BJPನೇ ಸರ್. BJP ಆದರೆ ನಾನು ಈಗ ನೆಕ್ಸ್ಟ್ ಹೇಳಿದ್ನಲ್ಲ, ಕೋವಿಡ್ ಸಂದರ್ಭದಲ್ಲಿ ನಮ್ಗೆ ಏನೇ ಇರಲಿ ಅದು ಒಂದು ದಿವಸ ದೇಶ ಬಂದ್ ಮಾಡಿದ್ರೆ ಯಾವ ಸರ್ಕಾರದಿಂದ ಆಗುವುದಿಲ್ಲಾಗಿತ್ತು. ಆದರೆ 3 ತಿಂಗಳ 4 ತಿಂಗಳು ಅಂದರೆ ಮೋದಿ ಸರ್ಕಾರ ಮಾಡಿದೆ, ಅದು ನಮ್ಗೆ ಒಳ್ಳೆಯದೇ. ಮೋದಿ ಸರ್ ಒಂದು ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು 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 ವ್ಯಕ್ತಿ ಹೇಳ್ಬೋದು, ಒಂದು ದೇವತಾ ಮನುಷ್ಯ ಹೇಳ್ಬೋದು.
ಸರ್, ಇಲ್ಲಿ ಸಮಸ್ಯೆಗಳ ಬಗ್ಗೆ ಏನು ಹೇಳ್ತೀರಾ? ನೀರು, ಕುಡಿಯೋ ನೀರಿನ ವ್ಯವಸ್ಥೆ ತುಂಬ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ.
ಕುಡಿಯೋ ನೀರಿನ ಸಮಸ್ಯೆ ಈಗಂದ್ರೆ ಈಗ
ನಮ್ಮಲ್ಲಿ ನೀರು ಕೊಡೋದಿಲ್ಲ.
ಸೆಂಟ್ರಲ್ನಿಂದ ಆದದ್ದು ಜಲಜೀವನ್ ಅಂತ ಬಂದಿತ್ತು. ಅದು ಈಗ ಒಂದು ಒಂದು ಇದರಲ್ಲಿದೆ, ಒಂದು ಹಂತದಲ್ಲಿದೆ, ಕಾರ್ಯಾಚರಣೆಯಲ್ಲಿದೆ ಆ ಜಲಜೀವನ ಬಿರುದು. ಅದು ಮುಂದೆ ಯಾವ ರೀತಿ ಆಗ್ತದೆ ಅಂತ ನಾವು ಕಾದು ನೋಡಬೇಕಾಗಿದೆ.
ಸರ್, ಈ ಅಂಕೋಲ ಕ್ಷೇತ್ರದಲ್ಲಿ ಟೋಲ್ ಕೂಡ ಆಗಿದೆ. ಆ ಟೋಲ್ ಆದರೂ ಕೂಡ ಸರ್ವಿಸ್ ರೋಡ್ ಇಲ್ಲ, ಆದ್ರೂ ಟೋಲ್ ತಗೊಂತಾರೆ.
ಹಾಂ, ಟೋಲ್ ಗೇಟ್ ಆಗಿದೆ,
ಅದಕ್ಕೇನು ಹೇಳಿ?
ಸರ್ವಿಸ್ ರೋಡ್ ಇಲ್ಲ. ಸರ್ವಿಸ್ ರೋಡ್ ಇಲ್ಲ ಅಂದರೆ ಮೂಲತಃ ಏನು ಕೇಳಿದ್ರೆ, ಯಾರು ಒಂದು ಒಂದು ಅಭಿವೃದ್ಧಿ ಮಾಡ್ಬೇಕಾದ್ರೆ ಒಂದು ಏನು ಒಂದು ಒಂದು ಯೋಜನೆ ಬಂತಂದರೆ ಸ್ವಲ್ಪ ಜನ ಏನು ಮಾಡ್ತಾರೆ, ಒಂದು ಒಂದು ಎರಡು ಗುಂಪು ಆಗ್ತಾರೆ. ಯಾಕಂದರೆ ಇವ್ರು ಹೇಳ್ದದ್ದು ಅವ್ರಿಗೆ ಶೂಟ್ ಆಗೋಂಗಿಲ್ಲ, ಅವ್ರು ಹೇಳ್ದು ಇವ್ರಿಗೆ ಶೂಟ್ ಆಗೋಂಗಿಲ್ಲ. ಸರಿ, ಒಂದು ಎರಡು ಭಾಗದಲ್ಲಿ ಒಂದೇ ಭಾಗ ಹಾಗೆ ಒಂದೇ ನಾವು ಇಲ್ಲಿಂದ ಸರ್ವಿಸ್ ರೋಡ್ ಮಾಡ್ಕೊಳ್ಳುವ, ಇನ್ನೊಂದು ಇದು ಹಾಕ. ಈಗೇನು ಮಾಡ್ತಾರೆ ಕೇಳಿದ್ರೆ ಕೆಲವರು ಎಲ್ಲ ಆಗ ಹೋದ್ಮೇಲೆ ಅದು ಸರ್ಕಾರಕ್ಕೆ ಲಾಸ್ ಆಗೋದಿಲ್ವಾ, ಆಗ ಹೋದ್ಮೇಲೆ ವಿಚಾರಣೆ ಬರ್ತದೆ, ಹೌದು ಒಂದು ಅಪಘಾತ ಆಯಿತು, ಹಿಂಗೆ ಮಾಡ್ಬೋದಿತ್ತಲ್ಲ ಯಾಕಂದ್ರೆ ಆವಾಗ ಸರ್ಕಾರ ಕೋಟಿಗಟ್ಟಲೆ ರೂಪಾಯಿ ಲಾಸ್ ಮಾಡ್ಕೊಳ್ತದೆ. ಅದೇ ಫಸ್ಟ್ ನಾವು ಏನಾದರೂ ಮಾಡಬೇಕು ಕಣೆ ಹೇಳಿದ್ರೆ ಅವರು ಮೂಲತಃ ಪ್ರಾರಂಭದಿಂದಲೇ ಆರಂಭ ಮಾಡಿಬಿಡ್ತಾರೆ.
ಪ್ಲಾನಿಂಗ್ ವ್ಯವಸ್ಥೆ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತೀರಾ?
ಹೀಗೆ ಪ್ಲ್ಯಾನಿಂಗ್ ಪ್ರಕಾರ ನಾವು ಮಾಡ್ಬೇಕು ಯಾಕಂತ ಹೇಳಿದ್ರೆ ಸರ್ಕಾರ ಮಾಡುತ್ತೆ, ಇಲ್ಲ ಅಂತಿಲ್ಲ. ಅವರು ಒಂದು ಕಡೆ ಒಂದು ಪ್ಲ್ಯಾನ್ ಹೇಳ್ತಾರೆ, ಇವ್ರೊಂದು ಪ್ಲ್ಯಾನ್. ಒಂದು ಅಪಘಾತ ಆಗಿದ್ರೆ ಓ ಮುಂದಿನ ಒಂದು ಇಂಥ ವ್ಯಕ್ತಿ ಹೇಳಿದರು, ಆ ಪ್ಲ್ಯಾನ್ನಲ್ಲಿ ನಾವು ನಡಿಬೇಕಾಗಿತ್ತು ಯಾಕಂದ್ರೆ ಹೇಳ್ತಾರೆ. ಅಂದರೆ ನಮಗೆ ಅದು ಕಾಣಿಸ್ತದೆ, ಇಷ್ಟೆಲ್ಲ ಮಾಡಿ ಸರ್ಕಾರ ಮತ್ತೆ ಮುಂದೆ ಮತ್ತೆ ಮಾಡಂದ್ರೆ ಸಮೇತ ಸರ್ಕಾರ ಲಾಸ್ ಆಗುವಂಥ ಪರಿಸ್ಥಿತಿ ಬರ್ತದೆ. ಮಾಡ್ತದೆ, ಇಲ್ಲ ಅಂತಿಲ್ಲ, ಆದರೆ ಫಸ್ಟೇ ಏನು ಹೇಳ್ತಿದ್ರೆ ನೋಡಿ ಅದು ಇದಾದರೆ ಮಾಡಿಬಿಡ್ತದೆ ಸರ್ಕಾರ.
ಮಾರ್ಕೆಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಈಗ.
ಇನ್ನು ಏನೇ ಡೆವಲಪ್ಮೆಂಟ್ ಆಗ್ಬೇಕು ಸರ್ ಈ ಭಾಗದಲ್ಲಿ?
ಈ ಭಾಗದಲ್ಲಿ ಇನ್ನೂ ಡೆವಲಪ್ಮೆಂಟ್ ಆಗಬೇಕು.
ಅಲ್ಲ, ಕುಡಿಯೋ ನೀರಿನ ಸಮಸ್ಯೆ ತುಂಬ ಇದೆ ಅಂತ ಹೇಳಿದ್ರು.
ಬಟ್ ಅದು ಕುಡಿಯೋ ನೀರಿನ ಭಾಳ ಸಮಸ್ಯೆ ಇದೆ. ಕುಡಿಯೋ ನೀರಂದರೆ 33 34 ಫೂಟ ಹೋಗಿದೆ ಇವಾಗಲೇ.
ಹೌದು.
ಏನೂ ಇಲ್ಲ, ಒಂದು ಫೂಟಕ್ಕೆ ನೀರಿಲ್ಲ ಅನಿಸುತ್ತೆ.
ಹ್ಞೂ
ನೀರಿಂದು ಭಾಳ ಸಮಸ್ಯೆ, ಕೊರತೆ ಇದೆ. ಯಾರೂ ಅದಕ್ಕೆ ಸಂಬಂಧಪಟ್ಟವರು ಏನು ಇದು ಮಾಡ್ತಿಲ್ಲ. ಬಟ್ ಕೊರತೆ ಭಾಳ ಇದೆ ನೀರಿನ.
ಸರ್, ಈ ಸ್ಥಳೀಯ ಕಾರವಾರ ಸ್ಥಳೀಯರಿಗೆ ಜಾಬ್ ವ್ಯವಸ್ಥೆ ಕರೆಕ್ಟಾಗಿ ಸಿಗ್ತಿಲ್ಲ ನಿಮಗೆ?
ಹ್ಞೂ.
ಜಾಬ್ ತುಂಬ ಓದಿದ್ರು ಕೂಡ ಜಾಬ್ ಸಿಗಲ್ಲ ಇಲ್ಲಿ.
ಹಾಂ. ಹಾಂ, ಜಾಬ್ ಸಿಗೋಲ್ಲ.
ಜಾಬ್ ಬೇಕಂದ್ರೆ ಬೆಂಗಳೂರು ಹೋಗಬೇಕು, ಗೋವಾ ಹೋಗ್ಬೇಕು ಅಂತ.
ಹ್ಞೂ.
ಅದ್ರ ಬಗ್ಗೆ ಏನಾದ್ರು ಇಷ್ಟಪಡ್ತೀರಾ?
ಅಂದರೆ ಕಂಪ್ನೀಸು ಅದು ಇದು ಏನಿಲ್ಲಲ್ಲ, ಗೋವಾ ಹೋಗಬೇಕಾಗತ್ತೆ. ಇಲ್ಲೆಲ್ಲ ಕೆಲಸ ಅಂತ ಹೇಳಿದರೆ ಈ ಕೂಲಿ ಕೆಲಸನೇ, ಬಾಕಿ ಯಾವ ಕೆಲಸನೂ ಇಲ್ಲ.
ಅಲ್ಲ, ಮೇನ್ IT BT company ಬೇಕಾಗಿದೆ ಈ ಭಾಗಕ್ಕೆ.
ಹಾಂ, ಇದು ಕಂಪನಿ ಎಲ್ಲ ಆಗಬೇಕು, ಮುಂದೆ ಡೆವಲಪ್ಮೆಂಟ್ ಆಗಬೇಕು ಕಂಪ್ನಿ ಗಿಂಪ್ನಿ ಎಲ್ಲ.
ಇಲ್ಲಿರುವಂಥ ಸಿ ಬರ್ಡಲ್ಲೂ ಕೂಡ ಸ್ಥಳೀಯರಿಗೆ ಜಾಬ್ ಸಿಗ್ತಾ ಇಲ್ಲ.
ಹಾಂ. ಹಾಂ, ಸ್ಥಳೀಯರಿಗೆ ಜಾಬ್ ಸಿಗ್ತಾ ಇಲ್ಲ. ಇವನ್ ಸೀಬರ್ಡ್ ಹೋಗಿದ್ದ ಜನ್ರಿಗೆ ಸುಧಾ ಜಾಬ್ ಸಿಗ್ತಾ ಇಲ್ಲ. ಹಾಂ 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 ಹಾಂ, ಹೊರಗಡೆಯಿಂದ ಜನನ ತಗೊಳ್ತಾ ಇದ್ದಾರೆ, ಈ ನಮ್ಮ ಲೋಕಲ್ ಜನನ ತಗೊಳ್ತಾ ಇಲ್ಲ.
ಬೇರೆ ಸ್ಟೇಟ್ನ ತಗೊಂತಾರೆ, ಲೋಕಲ್ ಅವ್ರು ತಗೊಂತಾ ಇಲ್ಲ ಅಂತ.
ಹಾಗಾಗಿ ಹಾಂ.
ಸರ್, ಈಗ MP election ಬರ್ತಾ ಇದೆ, ಈ ಭಾಗದಲ್ಲಿ ಯಾರು ಗೆದ್ರೆ ಇದೆಲ್ಲ ಸುಧಾರಣೆ ಆಗೋದು?
ಹ್ಞೂ. ಮತ್ತು ಮೋದಿ ಬರಲೇಬೇಕು.
ಮತ್ತೆ ಮೋದಿ ಬರಲೇಬೇಕು. ಆದರೂ ಕೂಡ ಇದಕ್ಕೂ ಮುಂಚೆ 6 ಬಾರಿ MP ಆಗಿದ್ದರು ಅನಂತಕುಮಾರ್ ಹೆಗಡೆ ಅವರು.
ಮೋದಿ ಹಾಂ. ಹ್ಞೂ.
ಏನೇ ಡೆವಲಪ್ಮೆಂಟ್ ಮಾಡಿದ್ದಾರೆ ಸರ್ ಈ ಭಾಗಕ್ಕೆ?
ನಮಗದಷ್ಟು ಮಾಹಿತಿ ಇಲ್ಲ. ಬಟ್ ಮೋದಿ ಬಂದರೆ ಎಲ್ಲನೂ ಒಳ್ಳೆ ಡೆವಲಪ್ಮೆಂಟ್ ಆಗ್ಬೋದು ಅನ್ಸುತ್ತೆ ಮುಂದೆ.
ಸರ್, ಮೋದಿನೇ ಯಾಕೆ ಬರಬೇಕು ಅಂತ?
ಹಾಂ. ಮೋದಿ ಬರ್ಬೇಕಂದ್ರೆ ಇನ್ನೂ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಇನ್ನೂ ಎಷ್ಟೋ ಡೆವಲಪ್ಮೆಂಟ್ ಆಗಿದೆ ಇವಾಗ, ಮತ್ತೆ ಡೆವಲಪ್ಮೆಂಟ್ ಆಗತ್ತೆ ಅಂತ ಹೇಳಿ. ಈ ಕಾಂಗ್ರೆಸ್ ಸರ್ಕಾರ ಬಂದರೆ ಎಂಥದ್ದು ಇಲ್ಲ, ಬರೀ ಅದು ಇದು ಅಂತ ಹೇಳಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ಬಟ್ ಸಾಲ ಸಾಲ ಅಂತೇಳಿ ಸಾಲ ಮಾಡ್ತಾ ಇದ್ದಾರೆ, ಮತ್ತೆ ಮತ್ತೆಂತ ಇಲ್ಲ, ಅನುಕೂಲ ಮಾಡ್ತಾ ಇಲ್ಲ, ಬರೀ ಜನರ ಮೇಲೆ ಹಾಕ್ತಾ ಇರೋದು ಅಷ್ಟೇ.
ಏನು ಅನುಕೂಲ ಮಾಡ್ತಾ ಇಲ್ಲ
ಈಗ ನಾವೇ ದುಡಿದು ನಮಗೆ ಟ್ಯಾಕ್ಸ್ ಅದು ಇದು ಅಂತ ಹೇಳಿ ನಮ್ಮ ತಲೆ ಮೇಲೆ ಹಾಕೋದು, ಮತ್ತು ಅದನ್ನು ಕೊಡ್ತಾ ಇರೋದು ಅಷ್ಟೇ. ಅದು ಬಿಟ್ಟು ಭಾಳ ಡೆವಲಪ್ಮೆಂಟ್ ಆಗಬೇಕು. ಮೋದಿ ಬಂದರೆ ಏನಾದರೂ ಒಂದು ಡೆವಲಪ್ಮೆಂಟ್ ಮಾಡ್ತಾನೆ ಅಂತ ನಮ್ಮ ಭರವಸೆ.
ಸರ್.
ಹ್ಞೂ.
ಕಾಗೇರಿ ಅವರು ಇದಕ್ಕೂ ಮುಂಚೆ 3 ಬಾರಿ MLA ಆಗಿದ್ದರು ಕ್ಷೇತ್ರದಲ್ಲಿ, ಅಂಕೋಲ ಕ್ಷೇತ್ರದಲ್ಲಿ.
ಹ್ಞೂ.
ಅದು ಬಿಟ್ಟು ಸ್ಪೀಕರ್ ಕೂಡ ಆಗಿದ್ದರು. ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ. ಅದ್ರ ಬಗ್ಗೆ ನಾವು ಏನು ಹೇಳಲಿಕ್ಕೆ, ಅವ್ರ ಬಗ್ಗೆ ಅಂತ ಅಷ್ಟು ಏನು ನಮ್ಮ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ. ಬಿಸ್ನೆಸ್ ಹೇಗಿದೆ ನಿಮ್ದು ಹೋಗ್ಲಿ?
ಬಿಸ್ನೆಸ್ ಇದೆ ನೋಡಿ ಹೆಂಗಿದೆ.
ಹಾಂ,
ಈ ಬಿಸಿಲಿಗೆ ಕುಂತ್ಕೊಂಡು ಅದು.
ಅಲ್ಲ, ಈ ಮಾರ್ಕೆಟ್ ವ್ಯವಸ್ಥೆ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಹಾ, ಮಾರ್ಕೆಟ್
ಮಾರ್ಕೆಟ್ಗೆ ಒಂದು ಜಾಗ ಕರೆಕ್ಟಾಗಿ ಸೂಕ್ತ ಜಾಗ ಬೇಕು ಅಂತ ಹೇಳ್ತಿದ್ದಾರೆ ಸರ್.
ನಾವು ಇಲ್ಲಿ ಡೈಲಿ ಅಂಗಡಿ ಐತೆ, ಇಲ್ಲಿ ನಮ್ಗೇನು ತೊಂದರೆ ಇಲ್ಲ ಸರ್.
ಅಲ್ಲ, ನೀವು ಪೇಪರ್ ಹಾಕೊಂಡು ಇದು ಮಾಡ್ತೀರಾ, ಶೀಟ್ ಹಾಕ್ಬಿಟ್ಟು ಅಟ್ಲೀಸ್ಟ್ ಒಂದು ಶೆಡ್ ಥರ ಮಾಡ್ಕೊಡ್ಬೇಕಲ್ವಾ ಮಾರ್ಕೆಟ್ಗೆ ಅನ್ನೋದಕ್ಕೆ?
ಸೀಟ್ ನಮ್ದು ಇದು ವಾರ ಒಂದ್ಸಲ ಆಗೋದು, ಇದು ವಾರಕ್ಕೆ ಒಂದ್ಸಲ.
ವಾರಕ್ಕೊಂದ್ಸಲ ಆಗೋದು
ಮತ್ತೆ ಮಾಮೂಲಿ ಅಂಗಡಿ ಇದೆಯಲ್ಲ, ಅಂಗಡಿಗಳು ಹಾಕೋ ಹಚ್ಕೊಳ್ತಾರೆ.
ಸರ್. ಈಗ MP election ಬರ್ತಾರೆ, ಈ ಭಾಗದಲ್ಲಿ ಯಾರು ಬರ್ಬೋದು, ಯಾರು ಗೆಲ್ಬೋದು?
ಅದು ಗೊತ್ತಿಲ್ಲ ಸರ್ ನಮ್ಗೆ.
ನೀವು ಯಾರು ಸಪೋರ್ಟ್ ಮಾಡ್ತೀರಾ ಸರ್ ಹೋಗಿ?
ನಾವು ನೋಡ್ಬೇಕು ಮುಂದೆ ಹೆಂಗೆ ಹೆಂಗೆ ಆಗ್ತಿದೆ ಅಂತೇಳಿ.
ಡೆವಲಪ್ಮೆಂಟ್ ಏನೇನಾಗಿದೆ ಹೋಗಿ?
ಡೆವಲಪ್ಮೆಂಟ್ ನೋಡಿ ಮಾಡಿ ವಿಚಾರ ಮಾಡೋದು ಮುಂದೆ.
ಊರಲ್ಲಿ ಅಂಕೋಲ ಎಕ್ದಮ್ ಕಮ್ಮಿ, ನಳ ನೀರೇನು ಬಿಡುವುದಿಲ್ಲ.
ಹಾಂ
ಈ ಟೈಪ್ ಅಂಗಡಿಯಾಗ ನೀರು ಹಾಕ್ತಾರೆ.
ಹಾಂ, ಅಲ್ಲ, ನೀರು ಬೇಕಂದ್ರೆ ಬಂದು ಬಾವಿಗೆ ತೊಳ್ಕೊಂಡು ಹೋಗೋದು ಅಷ್ಟೇನಾ?
ಹೋಗುದು ಅಷ್ಟೆ. ಹ್ಞೂ, ಅದೇನು ಮಾಡಲಿಲ್ಲ.
ಪೈಪ್ಲೈನ್ ವ್ಯವಸ್ಥೆ ಏನು ಮಾಡಿಲ್ಲ? ಏನು ಮಾಡಿಲ್ಲ.
ಈ 4 ದಿವಸ ನೀರು 3-4 ಅಂಗಡಿ ನೀರು ಹಾಕ್ತಾರೆ ಅಷ್ಟೇ.
ಹಾಂ,
ಈ ಬಾವಿಯಿಂದ ಹಾಕು ಅಲ್ಲಿ ಇಲ್ಲ, ಅಲ್ಲಿ ಲಾಸ್ಟ್ ಚಿಕನ್ ಅಂಗಡಿ ಅಷ್ಟೆ.
ಇಲ್ಲಿಂದ ತಗೊಂಡೋಗೋದು, ಹಾಕ್ಕೊಳೋದು, ಅದು ನಿಮ್ಮ ಅಂಗಡಿ ಆ ಕಡೆಗೆ ಲಾಸ್ಟು. ಹಾಂ ಸರ್, ಈಗ MP election ಬರ್ತಾಯಿದೆ, ಯಾರು ಬಂದರೆ ಒಳ್ಳೇದಾಗ್ಬೋದು ಸರ್ ಈ ಭಾಗದಲ್ಲಿ?
ಹ್ಞೂ,
ಯಾರು ಗೆಲ್ಬೋದು ಅನ್ಸುತ್ತೆ?
ನಮಗೆ ಲೇಡೀಸಿಗೆ ಇದು ಮಾಡಿಲ್ಲಲ್ಲ, ಯಾರು ಬರಬೇಡ ಅಂದರೆ ಹೇಳೋದು ಅಲ್ಲ.
ಯಾರು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ, ಕಾಂಗ್ರೆಸ್ ಅವರು.
ಹಾಂ, ಹ್ಞೂ.
ಸರ್, ಅಂಜಲಿ ನಿಂಬಾಳ್ಕರ್ ತಂದಿದ್ದಾರೆ ಈ ಭಾಗದಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್.
ನಾವು ಅದನ್ನೆಲ್ಲ ಪರಿಚಯ ಇಲ್ಲ. ಅವರೆಲ್ಲ ಲೇಡೀಸಿಗೆಲ್ಲ ಇದು ಕೊಟ್ಟಿಲ್ಲ.
ಹಾಂ ಹೌದು, ಕಾಂಗ್ರೆಸ್ ಅವರು.
ಹಾಂ, ಕಾಂಗ್ರೆಸ್.
ಅವ್ರು ಸಪೋರ್ಟ್ ಮಾಡ್ತೀರಾ?
ಹಾಂ ಹಾಂ, ಸಪೋರ್ಟ್ ಇದೆ.
ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಾ? ಸರಿ.
ಮೊದಲಿಂದ ನಮ್ಮ ಕಾಂಗ್ರೆಸ್ಸೇ, ತಾಯಿ ತಂದೆ ಕಾಲ.
ಅಲ್ಲ, ಕಾಂಗ್ರೆಸ್ಗೆ ಯಾಕೆ ಮಾಡ್ಬೇಕು ಸರ್?
ಅದೇನು ಗೊತ್ತಿಲ್ಲ. ನಮ್ಮ ಮೊದಲು ನಮ್ಮ ತಾಯಿ ತಂದೆ ಅವರೇ ಇದು ಮಾಡ್ತಿದ್ರು ಸಣ್ಣ ಅದೇ ಮುಂದುವರಿತು.
ಸರಿ.